Hello everyone, welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಾಪಿಕ್ ಏನು ಅಂತೇಳಿ ತಮ್ಮನೇಲಿ ನೋಡಿ ಬಂದಿರ್ತೀರ ಆಲ್ರೆಡಿ. ಒನ್ ಕೆ ಸಬ್ಸ್ಕ್ರೈಬರ್ಸ್ ಆದ ಕೂಡಲೇ ನಮ್ಮದು ಚಾನಲ್ monitization ಆಗಿಬಿಡುತ್ತಾ ಅಂತೇಳಿ ಸಾಕಷ್ಟು ಪ್ರಶ್ನೆಗಳಿವೆ.
ಉತ್ತರನ ಈ ವಿಡಿಯೋದ ಮೂಲಕ ಕೊಡಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ವಿಡಿಯೋನ ಎಂಡ್ ತನಕ ನೋಡಿ.
ಒನ್ ಕೆ ಸಬ್ಸ್ಕ್ರೈಬರ್ ಆದ ತಕ್ಷಣವೇ ಯಾವುದು ಚಾನಲ್ monitization ಆಗಲ್ಲ. ಎಲ್ಲರಿಗೂ ಗೊತ್ತಿದೆ ಫೋರ್ ತೌಸಂಡ್ watch hours ಆಗ ಕೂಡ ಆಗಬೇಕು ಅಂತ. ಆದರೆ ಫೋರ್ ತೌಸಂಡ್ watch hours ಕೂಡ ಯಾವ ರೀತಿ ಆಗಬೇಕು, ಅದು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ ನೀವೇ ಈ ವಿಡಿಯೋದಲ್ಲಿ ನೋಡ್ಬೋದು. ಕೆಲವೊಂದು ವಿಡಿಯೋ ಚೆನ್ನಾಗಿ ವೈರಲ್ ಆಗುತ್ತೆ, ಕೆಲವೊಂದು ವೀಡಿಯೋಸು ವ್ಯೂಸ್ ಹೋಗಲ್ಲ. ಆದರೆ ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೂ ಮಾತ್ರ ಒಂದು ಕೆ ಸಬ್ಸ್ಕ್ರೈಬರ್ ಆದ ತಕ್ಷಣವೇ ನಾವು ಬಿಟ್ಟಿರುವಂಥ ವಿಡಿಯೋ ಎಲ್ಲ ವೈರಲ್ ಆಗುತ್ತೆ ಅಂತ ಹೇಳ್ತಿ ಹೇಳಿ ತಿಳ್ಕೊಳ್ಳೋದು ತಪ್ಪಾಗುತ್ತೆ. ನಮ್ಮದು ಚಾನಲ್ಲು ಒನ್ ಕೆ ಸಬ್ಸ್ಕ್ರೈಬರ್ಸ್ ಹೇಗೋ ಆಗಿರ್ತಾರೆ, ಅಂದರೆ ಇಷ್ಟ ಆಗಿನೂ ಆಗಿರ್ಬೋದು, ಅಥವಾ ವೈರಲ್ ಆದವಾಗ ಹೀಗೆ ಸ್ಲೈಡ್ ಮಾಡುವಾಗ ಸಬ್ಸ್ಕ್ರೈಬರ್ ಪ್ರೆಸ್ ಆಗಿ ಕೂಡ ಆಗಿರ್ಬೋದು, ಕೆಲವರು ಇಷ್ಟಪಟ್ಟು ಕೂಡ ಆಗಿರ್ಬೋದು, ಇಷ್ಟ ಪಡ್ದೇ ಹಾಗೆ ಮೊಬೈಲಲ್ಲಿ ಟಚ್ ಆಗಿ ಕೂಡ ಆಗಿರ್ಬೋದು. ಆದರೆ ಅವರೆಲ್ಲ ನಾವು ಹಾಕಿರುವಂಥ ವೀಡಿಯೋಸ್ನ ಎಲ್ಲನೂ ನೋಡೇ ಇರ್ತಾರೆ ಅಂತೇಳಿ ಗ್ಯಾರಂಟಿ ಇರೋದಿಲ್ಲ. ಹಾಗಾಗಿ ಲಾಂಗ್ ವೀಡಿಯೋಸ್ಗಳಿಗೆ ವ್ಯೂಸ್ ಬರೋದು ಕಡಿಮೆ. ನಮ್ಮ ನಾವು ಹಾಕಿರುವಂಥ ವೀಡಿಯೋಸ್ ಮೇಲೆ ಅವ್ರಿಗೆ ಇಂಟ್ರೆಸ್ಟ್ ಇತ್ತು ಅಂತ ಆದರೆ ಮಾತ್ರ ವೀಡಿಯೋನ ಫುಲ್ ಎಂಡ್ವರೆಗೂ ನೋಡ್ತಾರೆ, ಇಲ್ಲ ಅಂದರೆ ನೋಡಲ್ಲ. ಈಗ ಮ ಇನ್ನೊಂದು ಏನು ವಿಷಯ ಅಂದರೆ, ಎಲ್ಲರೂ ನೋಡಿರುವಂಥ ವೀಡಿಯೋಸ್ ಏನಿದೆ, ಎಷ್ಟು ವ್ಯೂಸ್ ಆಗಿದೆ, ಅವೆಲ್ಲನೂ ಕೂಡ ಕ್ಯಾಲ್ಕುಲೇಟ್ ಆಗೋದಿಲ್ಲ. ಯೂಟ್ಯೂಬ್ನವರು ಅವೆಲ್ಲನೂ ಕೂಡ ಕ್ಯಾಲ್ಕುಲೇಟ್ ಮಾಡೋದಿಲ್ಲ. ನೋಡಿ, ಬೇಕಾದರೆ ನನ್ನ ಚಾನಲಲ್ಲೇ ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೀನಿ.
ಮೂರುನೂರ ಮೂವತ್ತು ಪಾಯಿಂಟ್ ಮೂರು ಕೆ ವ್ಯೂಸ್ ಬಂದಿದೆ ಮತ್ತು watch hours two point zero K ಆಗಿದೆ ವಾಚ್ ಅವರ್ಸು. ಹಾಗೆ ಮುನ್ನೂರ ಇಪ್ಪತ್ತೊಂಬತ್ತು ಕೆ ವ್ಯೂಸ್ ಆಗಿದೆ ಅಷ್ಟೇ ಪಬ್ಲಿಕ್ ಶಾರ್ಟ್ಸು ವ್ಯೂಸ್ ಆಗಿದೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಯಾವುದೇ ವೀಡಿಯೋಸ್ ಆಗಲಿ, ಯಾವುದೇ ಯೂಟ್ಯೂಬರ್ ಕೂಡ ಯಾವುದೇ ವೀಡಿಯೋಸ್ ಎಷ್ಟೊಂದು ವೈರಲ್ ಆಗಿದೆ ಅಂತ ಹೇಳಿ ಅದರಲ್ಲಿ ಎಲ್ಲನೂ ಕ್ಯಾಲ್ಕುಲೇಷನಲ್ಲಿ ಬರೋದಿಲ್ಲ. ಯಾಕಂದರೆ ಯೂಟ್ಯೂಬ್ನವರೇ ಹೇಳಿದ್ದಾರೆ, ಏನಂತ ಹೇಳಿದ್ದಾರೆ ಅಂದರೆ, keep in mind that any public watch hours from short not count towards the four thousand public watch hours.
ಯಾವ ರೀತಿ ಕೌಂಟ್ ಆಗುತ್ತೆ ಅಂದರೆ, ಅವ್ರೇನು ಹೇಳಿದ್ದಾರೆ ಅಂದರೆ, ಶಾರ್ಟ್ಸು ಫೀಡ್ನಲ್ಲಿ ಬಂದು ಆಗಿರುವಂಥ ವ್ಯೂಸ್ ಬಂದಿರುವಂಥ ವ್ಯೂಸ್ ಏನಿದೆ ಅದು ಕೌಂಟ್ ಆಗೋದಿಲ್ಲ ಅಂತ ಹೇಳಿ, ಅದು ವಾಚ್ ಅವರ್ಸಿಗೆ ಕೌಂಟ್ ಆಗೋದಿಲ್ಲ ಅಂತೇಳಿ ಹೇಳಿದ್ದಾರೆ.
ಶಾರ್ಟ್ಸ್ ಫೀಡ್ನಲ್ಲಿ ಎಷ್ಟೇ ವೀಡಿಯೋಸ್ ವ್ಯೂಸ್ ಆಗಿದ್ದರೂ ಕೂಡ, ಶಾರ್ಟ್ಸ್ ಫೀಡ್ ವ್ಯೂಸ್ ಆಗಿದ್ದರೂ ಕೂಡ ಅದು ವಾಚ್ ಅವರ್ಸಿಗೆ ಕೌಂಟ್ ಆಗೋದಿಲ್ಲ. ಅದಕ್ಕೋಸ್ಕರ ಈ ವಿಡಿಯೋನ ಬಿಗಿನರ್ಸಿಗೆ ಹೇಳ್ತಾ ಇದ್ದೇನೆ. ತುಂಬ ವ್ಯೂಸ್ ಹೋಗಿದೆ ಅಂತ ಹೇಳಿ ಈ ಚಾನಲೆಲ್ಲ ಬೇಗ monitize ಆಗಲ್ಲ. ಅದು ಯೂಟ್ಯೂಬ್ನವ್ರು ಹೇಗೆ ಹೇಳಿದ್ದಾರೆ ಅವರ ರೂಲ್ಸ್ ಪ್ರಕಾರನೇ ನಮ್ಮದು ವ್ಯೂಸ್ ಹೋಗಿ ವಾಚ್ ಅವರ್ಸ್ ಆಗಿದ್ದರೆ ಮಾತ್ರ ಅದು ಕೌಂಟ್ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಂದು ಚಾನಲ್ ಕೂಡ monitize ಆಗಿಲ್ಲ. One thousand subs something subscribers ಅಷ್ಟೇ ಆಗಿದ್ದಾರೆ, monitize ಆಗಿಲ್ಲ, ವಾಚ್ ಅವರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅದಕ್ಕೋಸ್ಕರ begginers ಏನೇ ಯಾರೆಲ್ಲ ಯೂಟ್ಯೂಬನ್ನು ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡ್ತೀರಾ ಅವರಿಗೆಲ್ಲ ಹೇಳ್ತಾ ಇದ್ದೇನೆ, ವಾಚ್ ಅವರ್ಸ್ ಎಲ್ಲ ಕಂಪ್ಲೀಟ್ ಆಗಬೇಕು ಅಂದರೆ ನಿಮ್ಮ ವೀಡಿಯೋಸ್ ತುಂಬ ಇಂಟ್ರೆಸ್ಟಿಂಗ್ ಆಗಿರಬೇಕು. ಆ ವೀಡಿಯೋಸನ್ನು ಅವರು ಓಪನ್ ಕ್ಲಿಕ್ ಮಾಡಿ ಓಪನ್ ಮಾಡಿ ಎಂಡ್ ತನಕ ನೋಡಿದ್ರೆ ಹೆಚ್ಚು ಹೆಚ್ಚು ವ್ಯೂಸ್ ಅಲ್ಲ, ಆ ಥರ ವೀಡಿಯೋಸ್ನಿಂದ ಆಗಿದ್ದರೆ ಮಾತ್ರ ಅದು ವಾಚ್ ಅವರ್ಸಿಗೆ ಕೌಂಟ್ ಆಗುತ್ತೆ. ಈ ವಿಷಯ ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೇನೆ. ಮತ್ತು ಇದೇ ರೀತಿಯಾಗಿ ಯೂಟ್ಯೂಬ್ ಬಗ್ಗೆ ಮಾಹಿತಿಯನ್ನು ಮ ಕೆಲವಷ್ಟು ನನಗೆ ನನ್ನ ಅನುಭವಕ್ಕೆ ಬಂದಿರುವಂಥ ವಿಷಯಗಳನ್ನು ನಿಮ್ಮ ಜೊತೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೇನೆ. ಅಲ್ಲಿವರೆಗೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.